Nayi Ide Yecharike ಅಂತ ಅಂದ ತಕ್ಷಣವೇ ನಿಮಗೂ ಒಂದು ಕುತೂಹಲ ಇರುತ್ತೆ, ಲೈಕ್ ಏನಿರ್ಬೋದು, ಲೈಕ್ what is this, ಇದು ಎಲ್ಲ ಕಡೆನೂ ಈ ಬೋರ್ಡ್ ಇದ್ದೇ ಇರುತ್ತಲ್ವಾ, ಇದನ್ನು ಕೂಡ ಒಂದು ಸಿನಿಮಾ ಟೈಟಲ್ ನಾವು ಮಾಡ್ಬೋದಾ ಅನ್ನೋ ಒಂದು ಇನಿಷಿಯಲಿ ನಾವು ಸ್ಟಾರ್ಟ್ ಮಾಡಿದಾಗ ನಮ್ಮ ಡೈರೆಕ್ಟರ್ ಬಂದು ಕತೆ ಹೇಳಿದಾಗ ಅವ್ರು ಹೇಳಿದರು, ಸರ್ ಈ ಥರ ಟೈಟಲ್ ಇಡೋಣ ಅಂತ ಹೇಳಿದ್ರು. ನಾನಂದೆ, ಅಲ್ಲ ರೀ, ಇದು ತುಂಬ ಕಾಮನ್ ಆಗಿದೆ, ಜನಕ್ಕೆ ಅದು ಹೇಗೆ ರೀಚ್ ಆಗುತ್ತೆ ಅಂದರೆ, ಸರ್ ನಾವು ಕಾಮನ್ ಆಗಿರೋರನ್ನ ನಾವು ಕಾಮನ್ ಮ್ಯಾನ್ಗೋಸ್ಕರ ಇಲ್ಲ ನಾವು ಕಾಮನ್ ಪೀಪಲ್ಗೋಸ್ಕರ ಸಿನಿಮಾ ತೆಗಿತಾ ಇರೋದು, ನಾವೇನೋ ದುಡ್ಡು ಮಾಡಿ ಇನ್ನೊಂದು ಮಾಡಿ ಏನೋ ಮಾಡಬೇಕು ಅಂತ ತೆಗಿತಿಲ್ಲ. ಸೊ ಇದು ಸ್ಟೋರಿ ಕಾಮನ್ ಪೀಪಲ್ಗೆ ರಿಲೇಟೆಡ್ ಆಗಿರಲಿ. ಯಾಕೆ ಅಂತಂದರೆ ಈಗ ನಾವು ಪ್ರತಿದಿನ ಕೂಡ ನೋಡ್ತಾನೆ ಇರ್ತೀವಿ, ಈ ನಾಯಿಗಳು ಕಚ್ಚೋದಾಗಲಿ, ಇಲ್ಲ ನಾಯಿಗಳಿಗೆ ಊಟ ಹಾಕೋದಾಗಲಿ, ಈ ಯೂಟ್ಯೂಬ್ ವೀಡಿಯೋಸ್ ಆಗಲಿ, ಪ್ರತಿಯೊಂದು ಈ ಫೇಸ್ಬುಕ್ ವೀಡಿಯೋಸ್ ಆಗಲಿ, ಅದು ಇದು ಪ್ರತಿಯೊಂದು ಕೂಡ ನೀವು ನೋಡ್ತಾ ಇರುವಾಗ ಏನು ಅಂತಂದರೆ, ಲೈಕ್ ನಮ್ಮ ಮನೆ ಹತ್ರ ಬರಬೇಡ, ಆ ನಾಯಿಗೆ ಅಲ್ಲಿ ಊಟ ಹಾಕಬೇಡ. ಈಗ ಇತ್ತೀಚೆಗೆ ನಾವು ಡೆಲ್ಲಿಯಲ್ಲಿ ಕೂಡ ನೋಡಿದ್ವಿ, ಈ ಸ್ಟ್ರೇ ಡಾಗ್ಸ್ನೆಲ್ಲ ತೊಗೊಂಡೋಗಿ ಎಲ್ಲಾದರೂ ಹಾಕಬೇಕು, ಎಲ್ಲಾದರೂ ಹಾಕಿ ಅದಕ್ಕೆ ವ್ಯಾಕ್ಸಿನೇಷನ್ ಮಾಡಬೇಕು, ಇಲ್ಲ ಅಲ್ಲೇ ಅದಕ್ಕೆ ಒಂದು ಶೆಲ್ಟರ್ ಮಾಡಬೇಕು, ಈ ಥರದ್ದೆಲ್ಲ ಕೂಡ ನಾವು ನೋಡ್ತಾನೆ ಬಂದಿದ್ದೀವಿ ಎಲ್ಲನೂ ಕೂಡ. ಸೊ ಇದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಸ್ಟೋರಿ. ಆ್ಯಂಡ್ ಅಪಾನ್ that, ಈಗ ಯಾವುದೇ ಒಂದು ನಮಗೊಂದು ಕಾಯಿಲೆ ಬಂದರೆ ನಮಗೆ ಈಸಿಯಾಗಿ ಚಿಕಿತ್ಸೆ ಸಿಗುತ್ತೆ ಅಲ್ವಾ? ಬಟ್ ರೇಬೀಸ್ ಬಂದರೆ ಏನಾಗುತ್ತೆ ಅಂದರೆ, ನಾವು ಚಿಕಿತ್ಸೆ ನೀಡೋವಂಥದ್ದೊಳಗಡೆನೆ ನಾವು ಅದನ್ನು ನೀಡಲೇಬೇಕಾಗತ್ತೆ. ಇಲ್ಲ ಅಂತಂದರೆ ಅದು ಒಂದು ಔಟ್ ಆಫ್ ಲಿಮಿಟ್ ಹೋಯಿತು ಅಂತಂದರೆ it will be difficult for us to treat and the patient can go even to death also and the painful death ಅಂತ ಹೇಳ್ತೀವಿ. ಸೊ ಈ ಟಾಪಿಕ್ಸ್ನೆಲ್ಲ ನಾವು ಮೈಂಡಲ್ಲಿ ಇಟ್ಕೊಂಡು ಡೈರೆಕ್ಟರ್ ಬಂದು ನನಗೆ ಕತೆ ಹೇಳಿದಾಗ ಇದು ನಾಯಿ ಸುತ್ತ ರಿವಾಲ್ವ್ ಆಗುವಂಥ ಕತೆ ತುಂಬ ಚೆನ್ನಾಗಿತ್ತು. ಅದು ನನಗೆ ತುಂಬ ಇಷ್ಟ ಆಯಿತು.